ನೋಡಿ, ಇದು judgement, fill all VC, faculty and staff vacancies in higher educational institution, Supreme Court, Justice V Vikram ಐತಲ್ಲ, Justice J.B. Pardiwala, Justice R Mahadevan. ಇದು ಬಹಳ ಸ್ಪಷ್ಟವಾಗಿ ಇವರು ಏನು ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ನೀವು ಇದನ್ನ ಫಿಲ್ಅಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇದನ್ನ ಬಹಳ ಸ್ಪಷ್ಟವಾದಂಥ ಒಂದು ಮೊನ್ನೆ ಒಂದು ಆದೇಶ ಮಾಡಿದ್ದಾರೆ. ಸೊ ಇವೆಲ್ಲ ಏನಾಗುತ್ತೆ, ಕಾಲ ಕಾಲಕ್ಕೆ ಈಗ ಅದು ಸೂಯಿಸೈಡ್ ರೇಟ್ಸ್ ಏನಾಗ್ತಿದೆ ಮಕ್ಕಳದು, ಅದನ್ನ ಇಟ್ಕೊಂಡು ಒಂದು ರಿಪೋರ್ಟ್ಸ್ ಎಲ್ಲ ತಕೊಂಡು ಕ್ವಾಲಿಟಿ ಆಫ್ ಟೀಚಿಂಗು ಮತ್ತೊಂದು ಇವೆಲ್ಲ ಇದ್ರ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತೇಳಿ ಈಗ ಅವರು ಬಹಳ ಕ್ಲಿಯರ್ ಆಗಿ ಇವತ್ತು ಎಲ್ಲ ರಾಜ್ಯಗಳಿಗೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ. ಸೊ ಈ ರೀತಿ ಇರುವಂಥ ಸಂದರ್ಭದಲ್ಲಿ ಈಗ ಎಲ್ಲೋ ಒಂದ್ ಕಡೆ AICTಗೂ ಇದು ಒತ್ತಡ ಇದೆ, UGC ಅವ್ರಿಗೂ ಒತ್ತಡ ಇದೆ. ಅದಕ್ಕೆ ನಾನು ಹೇಳುವಂಥದ್ದು, ನೀವು ಈಗ ಈಗಲಿಂದಲೇ ಗೊತ್ತಿದೆ ನಿಮಗೆ, ಇನ್ನು ಸದ್ಯದಲ್ಲೇ ನಾವು ಇವೆಲ್ಲ ಏನೋ ಸ್ಪಷ್ಟತೆ ಹೈಕೋರ್ಟಿಂದ ಬಂದ ಕೂಡಲೇ ನಾವು ಎಮರ್ಜಿಂಗ್ ಕೋರ್ಸಸ್, ಈಗೇನು ಹೊಸ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಈಗ FD ಇಂದ ನಮಗೆ ಅದಕ್ಕೆ ವಿಶೇಷವಾಗಿ ಪೋಸ್ಟ್ ಅಂತ ಕೊಟ್ಟಿಲ್ಲ. ಈಗ ನಾವು ಅದಕ್ಕೆ ಪೋಸ್ಟ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಪೋಸ್ಟು ನಾವು FD ಇಂದ ಪೋಸ್ಟ್ ಆ ಸಬ್ಜೆಕ್ಟ್ಸ್ಗೆ ಹೆಚ್ಚು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಯಾವ ವಿಷಯಗಳಲ್ಲಿ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆ ಇಲ್ಲ, ಅದೊಂದು ರೇಷಿಯೋ ವರ್ಕೌಟ್ ಮಾಡ್ತೀವಿ. ಮಾಡಿಕೊಂಡು ಈ ಹೊಸ ಹೊಸ ಏನು ಎಮರ್ಜಿಂಗ್ ಕೋರ್ಸಸ್ ಏನು ಪ್ರಾರಂಭ ಮಾಡಿದ್ದೀವಿ, ಅದಕ್ಕೆ ಪೋಸ್ಟ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು ಮಾಡ್ತೀವಿ. ಅದರಿಂದ ಈ ರೀತಿಯಾಗಿ ನಾವು ಅದು ಕಾಲೇಜ್ ಶಿಕ್ಷಣ ಇಲಾಖೆ ಇರ್ಬೋದು ಅಥವಾ ತಾಂತ್ರಿಕ ಶಿಕ್ಷಣ ಇಲಾಖೆ, ಇವೆರಡರಲ್ಲೂ ಮಾಡುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ ನಾನು ಹೇಳುವಂಥದ್ದು, ನೀವು ಗಾಬರಿ ಆಗುವಂಥದ್ದಿಲ್ಲ. ನಾವು ನಿಮ್ಮ ಏನು ಒಂದು ಸೇವೆಯ ಒಂದು ಮತ್ತು ನಿಮ್ಮ ಒಂದು ಆತಂಕ ಏನಿದೆ, ಅದಕ್ಕೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ನೀವು ಮಾರ್ಕ್ಸ್ ಬಗ್ಗೆ ಮಾತಾಡಿದ್ರಿ, CGPA ಅವ್ರದ್ದು ಅಷ್ಟಿದೆ ಅಂತ. ಈಗ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಲ್ಲಿ ಮಾರ್ಕ್ಸ್ನ ನಾವು ಎಲ್ಲಿ ಕನ್ಸಿಡರ್ ಮಾಡ್ತೀವಿ? ಎಕ್ಸಾಮ್ ಬರೀಬೇಕಲ್ವಾ? ಈಗ ನಾನು ನಿಮ್ಗೆ ಬೇಕಾದ್ರೆ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. KSET ಪರೀಕ್ಷೆಯಲ್ಲಿ ಯಾರ್ಯಾರು ಹೆಚ್ಚು ಸರ್ವಿಸ್ ಮಾಡಿರುವಂಥವ್ರು ಪಾಸ್ ಆಗಿದ್ದಾರೆ ಅಂತಕ್ಕಂಥ ಮಾಹಿತಿ ಕೊಡ್ತೀನಿ. ಈಗ ಯಾರು 10 ವರ್ಷ, 12 ವರ್ಷ, 13 ವರ್ಷ, 15 ವರ್ಷ ಯಾರು ಅತಿಥಿ ಉಪನ್ಯಾಸಕರ ಕೆಲಸ ಮಾಡಿದ್ದಾರೆ, ಅವ್ರು ಎಷ್ಟು ಜನ KSET ಪರೀಕ್ಷೆ ಪಾಸ್ ಆಗಿದ್ದಾರೆ, ಫ್ರೆಶ್ ಗ್ರಾಜುಯೇಟ್ಸ್ ಎಷ್ಟು ಪಾಸ್ ಆಗಿದ್ದಾರೆ ಅನ್ನೋದನ್ನು ನಾನು ಕೊಡ್ತೀನಿ. ಅದರಿಂದ ಈಗ ನೀವು ಇಲ್ಲಿ ಬರುವಂಥದ್ದು ನಿಮ್ಮ ಕ್ವಾಲಿಫೈಯಿಂಗ್ ಎಕ್ಸಾಮ್ ಮಾರ್ಕ್ಸ್, ಅಲ್ಲಿ ನಿಮ್ಮ ರ್ಯಾಂಕಿಂಗ್ ಡಿಟರ್ಮೈನ್ ಆಗುತ್ತೆ. ಈಗ ಅದಕ್ಕೆ ನಾವು ನಿಮಗೆ ಸ್ಪೆಷಲ್ ರೂಲ್ಸ್ ಅಲ್ಲಿ ನಿಮಗೆ ನಾವು ವೇಟೇಜ್ ಕೊಡ್ತೀವಿ ನಿಮ್ಮ ಸರ್ವಿಸ್ಗೆ. ಇದು ಕಾನೂನಲ್ಲೂ ಅವಕಾಶ ಇದೆ, ಕಾನೂನಲ್ಲಿ ಅವಕಾಶ ಇರೋದನ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇದಕ್ಕೆ ತಾವು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಈಗೇನು ಸಂಕನೂರವರು ಹೇಳಿದ್ರು, ಈಗ ಕೆಲವು ವಿಚಾರಗಳು ಈಗ ನಾವು ಮತ್ತೆ ಮತ್ತೊಮ್ಮೆ ನಾನು ಸ್ಪಷ್ಟ ಮಾಡ್ತಾ ಇದ್ದೇನೆ. ನಾವು ದಯವಿಟ್ಟು ವಿಶ್ವಾಸ ಇಟ್ಕೊಳ್ಳಿ. ನಾವು ಇದನ್ನ ಆದಷ್ಟು ನಿಮಗೆ ಒಳ್ಳೇದು ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಕಾನೂನು ಚೌಕಟ್ಟಿನಲ್ಲಿ ನಾವು ಮಾಡಬೇಕು, ಕಾನೂನು ವ್ಯಾಪ್ತಿಯನ್ನು ಬಿಟ್ಟು ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ.
ವರ್ಕೌಟ್ ಆಯ್ತು. ಅದಕ್ಕೆ ನಾನು ಹೇಳ್ತಾ ಇರೋದು, ನಾವೀಗ ಇಲ್ಲ ನಿಮ್ಗೆ ಅದು ಲಿಸ್ಟ್ ನಾನು ನಿಮಗೆ ಗೊತ್ತಿದೆ, ಕೊಡ್ತೀವಿ ನಾವು ಆಗತ್ತೆ, ಅಪ್ರೂವ್ ಆದ್ಮೇಲೆ ಹೇಳ್ತೀವಿ ಎಷ್ಟು ಕಾಲೇಜುಗಳಲ್ಲಿ ಎಷ್ಟೆಷ್ಟು ಕೋರ್ಸ್ ಆ್ಯಡ್ ಮಾಡಿದ್ವಿ ನಾವು. ಈಗ ಹೊಸ ಕಾಲೇಜುಗಳು ಸ್ಟಾರ್ಟ್ ಆಗಿದೆ. ಹೊಸ ಕಾಲೇಜುಗಳು ಈಗ ಸುಮಾರು 7 ಕಾಲೇಜ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, 7 ಪಾಲಿಟೆಕ್ನಿಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಈ ವರ್ಷ. 6-7 ಪಾಲಿಟೆಕ್ನಿಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮತ್ತು ಭಾಳಷ್ಟು ಸುಧಾರಣೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ADB ಲೋನಲ್ಲಿ ಎಲ್ಲ ಕಾಲೇಜಿಗೆ ADB ಕೆಲವು ಕಾಲೇಜಸ್ ಬಂದಿತ್ತು, ಇವೆಲ್ಲ ADB ಇದೆಲ್ಲ ಮಾಡ್ತಾ ಇದ್ದೀವಿ. ಈಗ ಕಾಲೇಜ್ ಶಿಕ್ಷಣ ಇಲಾಖೆ ಅತಿಥಿ ಉಪನ್ಯಾಸಕರು ಯಾರು ಇವತ್ತು UGC ನಾನ್ ಕ್ವಾಲಿಫೈಡ್ ವರ್ಗಿದ್ದಾರೆ, ಅವ್ರಿಗೂ ಏನೋ ಒಂದು ಪರಿಹಾರ ಹುಡುಕಿದ್ದೀವಿ. ಅದಕ್ಕೆ ನಾನು ಸ್ವಲ್ಪ ಕೆಲವು ವಿಚಾರ ಎಲ್ಲ ಹೇಳಲಿಕ್ಕೆ ಆಗೋದಿಲ್ಲ ಇಲ್ಲಿ. ಅವ್ರಿಗೂ ನಾವೇನೋ ಗೌರವಯುತವಾಗಿ ಅವ್ರಿಗೂ ಒಂದು ಜೀವನ ಕಟ್ಕೊಳ್ಳಿಕ್ಕೆ ಅವ್ರಿಗೂ ಒಂದೇನೋ ದಾರಿ ಮಾರ್ಗೋಪಾಯಗಳನ್ನು ಹುಡುಕಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಇಡೀ ನಮ್ಮ ಸಂಪುಟ, ಮಾನ್ಯ ಉಪಮುಖ್ಯಮಂತ್ರಿಗಳು ಇರ್ಬೋದು ಶಿವಕುಮಾರ್ ಅವರು, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಈಗ ಇಡೀ ಸಂಪುಟ ಮತ್ತು ಬಹಳಷ್ಟು ಜನ ಶಾಸಕರು, ಈಗ ಅವರೆಲ್ಲರೂ ಬಂದು ಬಹಳಷ್ಟು ಜನ ಈಗ ಮಂಗಳೂರು ಕಡೆಯವರು, ಅವರು ಇವರು, ನಮ್ಮ ಮಂತರ್ಗೌಡರು ಕೆಲವರು ಕರ್ಕೊಂಡ್ ಬಂದಿದ್ರು, ಯಾರು ಇದರಲ್ಲಿ ಮಂತರ್ಗೌಡರ ಜೊತೆ ಬಂದವರು, ಈ ತರ ಬಹಳಷ್ಟು ಜನ ಶಾಸಕರೆಲ್ಲ ಪದೇ ಪದೇ ನನಗೆ ಮಾತಾಡ್ತಾರೆ. ನಮ್ಮ ಶ್ರೀನಿವಾಸ್ ಮಾನೆ ಇರ್ಬೋದು, ಇನ್ನ ಬಹಳಷ್ಟು ಜನ ನನ್ನ ಹೆಸರು ಹೇಳಲಿಕ್ಕಾಗಲಿ ನೆನಪು ಬರ್ತಾ ಇಲ್ಲ. ಅವರೆಲ್ಲರೂ ಸದಾ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥದ್ದು. ಅದರಿಂದ ಎಲ್ಲರ ಸಹಕಾರ, ಸಂಪುಟದಲ್ಲಿ ಎಲ್ಲ ಸಚಿವರು ಇದಕ್ಕೆ ನಾನು ಈ ಪ್ರಸ್ತಾವನೆಯನ್ನ ಏನೋ ಮುಂದೆ ಇಟ್ಟಾಗ ಕೆಲವು ವಿಚಾರಗಳು ಎಲ್ಲರೂ ಬಹಳ ಏನೋ ಅದಕ್ಕೆ ಸಹಮತವನ್ನ ವ್ಯಕ್ತಪಡಿಸುವಂಥದ್ದು, ಇಲ್ಲ ಅದು ಮಾಡಲೇಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳುವಂಥದ್ದು ಇವೆಲ್ಲ ಮಾಡಿದ್ದಾರೆ. ಅದರಿಂದ ನಾವೆಲ್ಲರೂ ಅದಕ್ಕೆ ಬದ್ಧವಾಗಿದ್ದೀವಿ. ನಾವು ಖಂಡಿತ ಇದಕ್ಕೆ ನಿಮಗೆ ಒಳ್ಳೇದಾಗೋ ರೀತಿಯಲ್ಲಿ ನಾವು ಕ್ರಮ ತೆಗೆದುಕೊಳ್ತೀವಿ. ತಾವು ಕೂಡ ಮನಸ್ಸಿನಲ್ಲಿ ಅದೇನಾಗುತ್ತೆ ಇದಾಗತ್ತೆ ಅಂತಕ್ಕಂಥ ಆತಂಕ ಇಲ್ದಿರ ಮತ್ತೊಂದು ಸತಿ ಏನೋ ಧೂಳು ಹಿಡಿದಿದ್ರೆ ಪುಸ್ತಕ ತೆಗೆದು ಧೂಳೆಲ್ಲ ಉದುರಿಸಿ, ನೋಟ್ಸ್ ಇರ್ತದೆ ಆ ಕಾಲದಲ್ಲಿ, ನೋಟ್ಸ್ ಎಲ್ಲ ಬರ್ಕೊಂಡಿರ್ತೀರಿ, ಅವೆಲ್ಲ ತೆಗೆದು ಮತ್ತೊಂದು ಸತಿ ಸ್ವಲ್ಪ ಎಫರ್ಟ್ ಹಾಕಿ ಖಂಡಿತ ಒಳ್ಳೇದಾಗುತ್ತೆ. ಅದರಿಂದ ನನಗೆ ಈಗ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಸರ್ಕಾರಿ ದಂತ ಕಾಲೇಜಿಗೆ ಹೋಗ್ಬೇಕು. ಶರಣ್ ಪ್ರಕಾಶ್ ಅವರೀಗ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಅಲ್ಲಿ ಹೋಗ್ಬೇಕು. ನಾನು ಸಂತೋಷ್ ಸಾಹೇಬ್ರು ಹೇಳಿದ್ ಬರೀ 1 ಗಂಟೆ 1.5 ಗಂಟೆ ಸಮಯ ಆಗಿತ್ತು, ಅರ್ಧ ಗಂಟೆ ಅಂತ ಹೇಳಿದ್ರು. ನಾನೇನೋ ಅಲ್ಲಿ LH ಮುಂದೆ ಎಲ್ಲರೂ ನಿಲ್ಸಿ ಫೋಟೋ ತೆಗೆಸಿ ಕಳಿಸ್ಬಿಡ್ತಾರೆ ಅನ್ಕೊಂಡೆ. ಅದರಿಂದ ಇವತ್ತು ತಾವೆಲ್ಲರೂ ಬಹಳ ಪ್ರೀತಿಯಿಂದ ಬಹಳಷ್ಟು ಅಭಿಮಾನದ ಮಾತುಗಳನ್ನು ಹೇಳಿದಾರೆ. ಅದಕ್ಕೆಲ್ಲ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು, ಅವರ ಸಹಕಾರ ಬೆಂಬಲ, ಅವ್ರಿಗೆ ನಮ್ಮ ಮೇಲಿರುವಂಥ ವಿಶ್ವಾಸ ಇಲ್ಲದೆ ಇದ್ದಾಗ ಇದೇ ಇದ್ರೆ ಬಹುಶಃ ನಾವು ಮಾಡೋಕ್ಕಾಗ್ತಿರ್ಲಿಲ್ಲ. ಅದರಿಂದ ಏನೇ ಆಗಲಿ ಇದೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಬೇಕಾಗಿರ್ತಕ್ಕಂಥ ಗೌರವ ನನಗಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ತಮಗೆಲ್ರಿಗೂ ಇದೇ ರೀತಿ ತಮ್ಮ ವಿಶ್ವಾಸ ಇರಲಿ ನಮ್ಮೆಲ್ಲರ ಮೇಲೆ ಅಂತಕ್ಕಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್.
ಸರ್, ಒಂದೇ ಒಂದು ಮಾತು ಸರ್, ಕಡೆದಾಗಿ ನಾವು ಎಂಟು ಈಗ 45ನ್ನು ದಾಟಿದ್ದೀವಿ ಸರ್.
Vote of thanks ಹೇಳು.
53, 54 ಇದ್ದೀವಿ ಸರ್. ಈಗ ನಾವು ಪರೀಕ್ಷೆನೂ ಬರೀಲಿಕ್ಕೆ ಆಗೋದಿಲ್ಲ.
ಹೇಳಿದ್ರಪ್ಪ ಎಕ್ಸಸ್.
ಈಗ ನೋಡಿ, ಮೊನ್ನೆನೇ ನಿಮಗೆ ಗೊತ್ತಿದೆ. ಆಯ್ತು, ನೀವು 50 ದಾಟಿರೋರು, ನಾನು 50 ದಾಟ್ತಿದ್ದೀನಿ, ಏನು ಮಾಡೋದು? ನಾನು 56 ಈಗ. ಈಗ ಅಲ್ಲ, 40, ಅದೇ ಕೇಳಿ, 40ರಿಂದ 45ವರೆಗೆ ಹೆಚ್ಚು ಮಾಡಿದ್ದೀವಿ ಜನರಲ್ ಕ್ಯಾಟಗರಿ.
ಅದು ಒನ್ ಟೈಮ್ ಮೇಜರ್ ಒಂದು ತೆಗೆದುಬಿಡಿ ಸರ್.
SC ST ಜಾಸ್ತಿ ಏಜ್ ರಿಲ್ಯಾಕ್ಸೇಷನ್ ಮೊನ್ನೆ ಎಲ್ಲ ಅಕ್ರಾಸ್ ಆಲ್ ಅಪಾಯಿಂಟ್ಮೆಂಟ್ಸ್ ಮೊನ್ನೆ ಕ್ಯಾಬಿನೆಟಲ್ಲೇ ತೀರ್ಮಾನ ಆಗಿ 5 ವರ್ಷ ಎಕ್ಸ್ಟೆನ್ಷನ್ ಮಾಡ್ತೀವಿ. ಈಗ ಅದಕ್ಕಿಂತ ಜಾಸ್ತಿ ಆದರೆ ನಾವು ನೀವೆಲ್ಲ ಹೋಗಿ ಮಾತಾಡೋಣ. ಹೇಗೆ ನನಗೂ ಆಸೆ ಇದೆ ರಿವರ್ಸ್ ಆಗಬೇಕು ಅಂತ. ನಾನು ಮತ್ತೆ 25 ಇಂದ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ.
ಸರ್, ಅದು 2004ರಲ್ಲಿ ಒನ್ ಟೈಮ್ ಮೇಜರ್ ಅಂತ ಮಾಡಿದ್ರಿ. ಅದು ಮತ್ತೊಂದು ಸಲ ನೀವು ರೀ ಇದು ಮಾಡ್ಬೋದಲ್ಲ.
ಅದು ಆಮೇಲೆ ಮಾತಾಡೋಣ, ನೋಡೋಣ.
Thank you.
Vote of thanks ಹೇಳಿ, ಬಿಟ್ಬಿಡು.
ಆಮೇಲೆ ತಮಾಷೆಗೆ ಹೇಳಿದ್ದೆ, ಆಮೇಲೆ ಸೀರಿಯಸ್ ಆಗಿ ತಗೋಬೇಡಿ. ನಾನು ಏಜ್ ರಿವರ್ಸ್ ಮಾಡೋಣ ಅಂತ ಹೇಳಿದ್ದೆ, ಆಮೇಲೆ ನನ್ನ ಸೇರ್ಕೊಂಡಿದ್ದೀನಿ.
Vote of thanks ಹೇಳು.
ತಮ್ಮ ಅಮೂಲ್ಯವಾದ ಸಮಯವನ್ನು ಮೀಸಲಿಟ್ಟು ನಮ್ಮ ನಡುವೆ ಆಗಮಿಸಿ ನಿಮ್ಮ ಮಾರ್ಗದರ್ಶನ ನೀಡಿದ್ದಕ್ಕೆ.